ನಮಸ್ಕಾರ, ಇವತ್ತೊಂದು ಪೈನಾಪಲ್ ತೊಗೊಂಡಿದ್ದೀನಿ. ಪೈನಾಪಲ್ ತೊಗೊಂಡು ಇದ್ರ ಜ್ಯೂಸ್ ಮಾಡಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಣ್ಣಾಗಿರುವಂಥ ಪೈನಾಪಲ್ ತೊಗೊಳ್ಳಿ. ನೋಡಿ, ಈ ಥರ ಹಣ್ಣಾಗಬೇಕು. ಇದನ್ನು ಮೇಲೆ ಸಿಪ್ಪೆದೆಲ್ಲ ತೆಗೆದುಬಿಡಬೇಕು. ಮೇಲೆದೆಲ್ಲ ಜಡ್ಡ ತೆಗೆದು ಸಿಪ್ಪೆ ತೆಗಿಬೇಕು. ನೀಟಾಗಿ ಚಾಕುಲೆ ಬಿಡಿಸ್ಕೊಂಡ್ಬಿಡ್ಬೇಕು ಸಿಪ್ಪೆನ. ಇಲ್ಲಿ ನೋಡಿ, ಈ ಥರ ಈಸಿಯಾಗಿ ಬರ್ತೈತೆ. ಹಣ್ಣಾಗಿರ್ತೈತಲ್ಲ, ಸುಲಭವಾಗಿ ತಗೊಬೋದು ಸಿಪ್ಪಿನ. ನೋಡಿ, ಈ ಥರ ನೀಟಾಗಿ ಬಂದುಬಿಡ್ತೈತೆ. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತೊಗೊಂಡ್ರೆ ಆಯಿತು. ಎಲ್ಲನೂ ಸಿಪ್ಪೆ ಬಿಡಿಸ್ಕೊಂಡು ನೀಟಾಗಿ ಕಟ್ ಮಾಡಿ ಜಾರಿಗೆ ಹಾಕ್ಕೊಳ್ತಾ ಇದ್ದೆ. ನೋಡಿರಿ, ನೀಟಾಗಿ ಪೈನಾಪಲ್ ಎಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಇಟ್ಟಿದ್ದೀನಿ. ಈ ಥರ ತುಂಡು ಮಾಡ್ಕೊಳ್ಬೇಕು. ಮೇಲೆ ಸಿಪ್ಪೆ ಬಿಡಿಸ್ಕೊಂಡು ನೀಟಾಗಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅಂದರೆ ಜಾರಲ್ಲಿ ಬೇಗನೆ ಸಣ್ಣ ಆಗ್ತದೆ. ನೀವು ಜಾರು ಈ ದೊಡ್ಡದಾಗಿ ಮಿಕ್ಸಿ ಜಾರ್ ಆದರೂ ತೊಗೋಬೋದು, ಜ್ಯೂಸ್ ಜಾರ್ ಇತ್ತಂದ್ರೆ ಅದನ್ನು ಕೂಡ ತೊಗೋಬೋದು. ನೋಡಿರಿ, ಇದಕ್ಕೆ ರುಚಿಗೆ ಎಷ್ಟು ಬೇಕಾಗ್ತದೆ ಸಿಹಿಗೆ ಅನುಗುಣವಾಗಿ ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಬೇಡ ಅಂದವರು ಬೆಲ್ಲನೂ ಸೇರಿಸ್ಕೋಬೋದು, ಕಲ್ ಸಕ್ಕರೆ ಕೂಡ ಹಾಕೋಬೋದು, ಜೇನುತುಪ್ಪ ಕೂಡ ಹಾಕೋಬೋದು. ಆದಷ್ಟು ಕಡಿಮೆ ಉಪಯೋಗಿಸ್ಕೊಳ್ಳಿ ಸಕ್ಕರೆನ. ನೋಡಿ, ಇದು ಆದಮೇಲೆ ಐಸ್ ಕ್ಯೂಬ್ಸು ಸೇರಿಸ್ತಾ ಇದ್ದೀನಿ ಒಂದು 4-5. ಎಲ್ಲ ಹಾಕಿದ ಮೇಲೆ ಒಂದು 2 ಚಿಟಿಕೆಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ರುಚಿ ಹೆಚ್ಚಾಗ್ತದೆ, ಉಪ್ಪು ಹಾಕಲೇಬೇಕು. ನೋಡಿರಿ, ಇದಕ್ಕೆ ನೀರೇನು ಸೇರಿಸೋದು ಬೇಡ. ಈಗ ನುಣ್ಣಗೆ ರುಬ್ಕೊಂಡು ಬರುವ, ಆಮೇಲೆ ನೀರು ಸೇರಿಸ್ತಾ ಇದ್ದೀನಿ. ನೋಡಿರಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಂಡು ಸ್ವಲ್ಪನೇ ಇನ್ನೊಂದು ಸಲ ರುಬ್ಕೊಂಡು ಬರಬೇಕು. ಮುಂಚೆನೇ ನೀರು ಸೇರಿಸ್ಬಿಟ್ರೆ ಬೇಗ ಸಣ್ಣ ಆಗೋದಿಲ್ಲ, ಎಲ್ಲದು ಪೀಸ್ ಪೀಸ್ ಆಗೇ ಉಳಿತದೆ ಅದು. ನೋಡಿರಿ, ನುಣ್ಣಗೆ ರುಬ್ಕೊಂಬಂದಾಯಿತು. ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೀವು ಇನ್ನಷ್ಟು ಬೇಕಂದರೆ ಇನ್ನೂ ನೀರು ಹಾಕೋಬೋದು. ನೋಡಿ, ಯಾವ ಥರ ಗಟ್ಟಿಯಾಗಿ ಬಂದಿದೆ. ಇನ್ನೂ ನೀರು ಹಾಕ್ತಾಯಿದ್ದೀನಿ ನಾನು. ನೋಡಿರಿ, ಮತ್ತೊಂದು 2 ಲೋಟದಷ್ಟು ನೀರು ಹಾಕಿ ಮಿಕ್ಸರ್ ಜಾರ್ನಲ್ಲಿ ಇರುವಂಥದ್ದು ತೊಳೆದು ಇದಕ್ಕೆ ಹಾಕ್ತಾಯಿದ್ದೀನಿ ಜ್ಯೂಸಿಗೆ. ನೋಡಿ, ಈ ಹದ ಇರಬೇಕು ಜ್ಯೂಸು. ನೋಡಿ, ರುಚಿ ರುಚಿಯಾದ ಪೈನಾಪಲ್ ಜ್ಯೂಸು ಹೊರಗಡೆ ಕುಡಿಯುವಂಥದ್ದೇ ನಾವು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಂಡ್ರೆಲ್ಲ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ಪೈನಾಪಲ್ ಇತ್ತಂದರೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಬೆಲ್ಲ ಆದರೂ ಹಾಕ್ಬೋದು, ಸಕ್ಕರೆ ಆದರೂ ಹಾಕ್ಬೋದು. ಯಾವ ಥರ ಮಾಡೋದಂತ.